ಒಂದು ವಿದ್ಯುತ್ ಸ್ಮಾರ್ಟ್ ಮೀಟರ್ಗೆ 17,000 ರೂಪಾಯಿ, ಬರೋಬ್ಬರಿ 15,568 ಕೋಟಿ ಅಕ್ರಮ. ರಾಜ್ಯದಲ್ಲಿ ಮತ್ತೊಂದು ಹಗರಣದ ಸದ್ದು. ಏನಿದು ಸ್ಮಾರ್ಟ್ ಮೀಟರ್ ವಿವಾದ? ಎಸ್, ಸದ್ಯ ರಾಜ್ಯದಲ್ಲಿ ಮತ್ತೊಂದು ಹಗರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದೆ. ಅದು ಸ್ಮಾರ್ಟ್ ಮೀಟರ್ ಹಗರಣ. ಸ್ಮಾರ್ಟ್ ವಿದ್ಯುತ್ ಮೀಟರ್ ಒಂದು ರೀತಿಯಲ್ಲಿ ಮೊದಲೇ ಪಾವತಿಸಿ ವಿದ್ಯುತ್ ಬಳಸುವ ಸಿಸ್ಟಮ್. ಮೊಬೈಲ್ ಫೋನ್ಗಳ ಮಾದರಿಯಲ್ಲೇ ವಿದ್ಯುತ್ ಬಳಕೆಗೂ ಪ್ರೀಪೇಡ್ ರಿಚಾರ್ಜ್ ಕಾರ್ಡ್ ಪರಿಚಯಿಸಲಾಗುತ್ತಿದೆ. ಗ್ರಾಹಕರು ಪ್ರೀಪೇಡ್ ಮೊಬೈಲ್ ಸಿಮ್ ಮಾದರಿಯಲ್ಲಿ ಮೊದಲೇ ಹಣ ಕಟ್ಟಿ ವಿದ್ಯುತ್ ಸಂಪರ್ಕ ಪಡೆಯಬೇಕಾಗುತ್ತದೆ. ಪ್ರೀಪೇಡ್ ಸಿಮ್ ಕಾರ್ಡ್ಗಳ ರೀತಿಯಲ್ಲೇ ಪ್ರೀಪೇಡ್ ಸ್ಮಾರ್ಟ್ ಮೀಟರ್ಗಳು ಕಾರ್ಯನಿರ್ವಹಿಸುತ್ತವೆ. ಪ್ರೀಪೇಡ್ ಸಿಮ್ ಕಾರ್ಡ್ಗಳನ್ನ ರೀಚಾರ್ಜ್ ಮಾಡಿಸಿ ತಮಗೆ ಬೇಕಾದಷ್ಟು ಟಾಕ್ ಟೈಮ್ ಹಾಗೂ ಇಂಟರ್ನೆಟ್ ಡಾಟಾ ಪಡೆಯಬಹುದು. ಹಾಗೆಯೇ ಗ್ರಾಹಕರು ಪ್ರೀಪೇಡ್ ವಿದ್ಯುತ್ ಮೀಟರ್ಗಳನ್ನ ಆನ್ಲೈನ್ ಮೂಲಕ ಅಥವಾ ಸಮೀಪದ ವಿದ್ಯುತ್ ವಿತರಣಾ ಕಚೇರಿಗಳಲ್ಲಿ ರಿಚಾರ್ಜ್ ಮಾಡಿಸಿ ತಮಗೆ ಬೇಕಾದಷ್ಟು ಯೂನಿಟ್ಗಳನ್ನ ಪಡೆಯಬಹುದು. ದೇಶದ ಹಲವು ರಾಜ್ಯಗಳು ಈಗಾಗಲೇ ಪ್ರೀಪೇಡ್ ಸ್ಮಾರ್ಟ್ ವಿದ್ಯುತ್ ಮೀಟರ್ ವ್ಯವಸ್ಥೆ ಜಾರಿಗೊಳಿಸಿವೆ. ರಾಜ್ಯದಲ್ಲೂ ಈ ವ್ಯವಸ್ಥೆಯ ಜಾರಿಗೆ ಕೆಇಆರ್ಸಿ ಆದೇಶ ಹೊರಡಿಸಿದೆ. ಕೈಗಾರಿಕೆ, ಗೃಹ ಬಳಕೆ, ವಾಣಿಜ್ಯ ಉದ್ದೇಶ ಸೇರಿದಂತೆ ಎಲ್ಲಾ ಬಗೆಯ ವಿದ್ಯುತ್ ಸಂಪರ್ಕಗಳಿಗೆ ಪ್ರೀಪೇಡ್ ಸ್ಮಾರ್ಟ್ ಮೀಟರ್ ಅಳವಡಿಸಲಾಗುತ್ತದೆ. ಇದೀಗ ಸ್ಮಾರ್ಟ್ ಮೀಟರ್ ಟೆಂಡರ್ ಪ್ರಕ್ರಿಯೆಯಲ್ಲಿ ಸುಮಾರು 15,568 ಕೋಟಿ ರೂಪಾಯಿಗಳ ದುರುಪಯೋಗ ನಡೆದಿದೆ ಎಂದು ಬಿಜೆಪಿ ನಾಯಕ ಸಿಎನ್ ಅಶ್ವಥ್ ನಾರಾಯಣ್ ಆರೋಪಿಸಿದ್ದಾರೆ.
ಜನಕ್ಕೆ ನೇರವಾಗಿ ಜನರ ಜೇಬಿಂದನೇ ಲೂಟಿ ಮಾಡ್ತಿರೋದು. ಯಾವ ದರದಲ್ಲಿ ಅಳವಡಿಸ್ಕೋಬೇಕಿತ್ತು, ಯಾವ ಕಾನೂನಲ್ಲಿ ಅಳವಡಿಸ್ಕೋಬೇಕಿತ್ತು, ಇಡೀ ವ್ಯವಸ್ಥೆಯಲ್ಲಿ ಪ್ರಥಮವಾಗಿ ಇರೋರಿಗೆಲ್ಲ ಮಾಡಿಸ್ಬೇಕು ವಿತೌಟ್ ಕಾಸ್ಟ್, ಯಾವ ಹಣವಿಲ್ಲದೆ. ಇದು ಸಂಪೂರ್ಣ ಬೆನಿಫಿಟ್ ಆಗೋದು ಬೆಸ್ಕಾಮಿಗೆ. ನೀವು ಅವ್ರ ಸ್ಟೇಟ್ಮೆಂಟ್ ನೋಡಿ, ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅಂತ ತೋರಿಸಿದ್ದಾರೆ. ವೆಚ್ಚವೂ ಕಮ್ಮಿ ಆಗುತ್ತೆ, ನಿರ್ವಹಣೆ ಪರಿಣಾಮಕಾರಿಯಾಗುತ್ತೆ. Effective management of electricity, power ಮ್ಯಾನೇಜ್ಮೆಂಟ್ನ effective ಆಗಿ ಡೇಟಾ ಬೇಸಿಸ್ ಮೇಲೆ ಪೀಕ್ ಅವರು ಇನ್ನೊಂದು ಮತ್ತೊಂದು ಈ ಮೀಟ್ರಿಂಗ್ ಮಾಡ್ಲಿಕ್ಕೆ ಹೋಗ್ತಿದ್ದೆ, ಖರ್ಚು ವೆಚ್ಚ ಎಲ್ಲವೂ ಬಿದ್ದೋಗುತ್ತೆ. ಸೊ ಹಾಗಾಗಿ ಈಗಿರುವಂಥ ಎಲ್ಲ ಗ್ರಾಹಕರಿಗೆ free of cost RDSS ಸ್ಕೀಮ್ನಲ್ಲಿ ಅವರು ಫ್ರೀ ಆಫ್ ಕಾಸ್ಟ್ನಲ್ಲಿ ಮಾಡಬೇಕಿತ್ತು. ಅವ್ರು RDSS ಸ್ಕೀಮ್ನಲ್ಲಿ ಹೋಗಿ ಮಾಡ್ಕೊಂಬಂದಿಲ್ಲ ಅಂದ್ರೆ ನಮ್ಮ ಸಮಸ್ಯೆ ಇಲ್ಲ, ಇವರೇ ಮಾಡಲಿ, ಫ್ರೀಯಾಗಿ ಮಾಡಿಕೊಡ್ಲಿ. ಇದಕ್ಕೇನು ತುಂಬ ಆ ಸಾಫ್ಟ್ವೇರ್ ಏನು ಕಾಸ್ಟ್ ಹಾಕೋತಾರಲ್ಲ, ನಿಮ್ ನಿಜ ಹೇಳ್ಬೇಕಂದ್ರೆ 15 ರೂಪಾಯಿ ಕ್ರಾಸ್ ಆಗಲ್ಲ. ಮೀಟ್ರ್ ಕಾಸ್ಟನ್ನು ನಮ್ಮ ವಿಶ್ವನಾಥ್ ಅವ್ರು ಹೇಳ್ತಿರೋ ಅವತ್ತು ಚಾಲೆಂಜ್ ಮಾಡಿಬಿಟ್ರು ಫ್ಲೋರ್ ಆಫ್ the ಹೌಸ್ನಲ್ಲಿ, 900 ರೂಪಾಯಿ ಕ್ರಾಸ್ ಆಗಲ್ಲ. ಸೊ ಹಾಗಾಗಿ ಮೀಟ್ರ್ ಕಾಸ್ಟ್ ಆಗಲಿ ಸಾಫ್ಟ್ವೇರ್ ಆಗಲಿ ಲೆಕ್ಕ ಹಾಕೊಂಡಾಗ ಮಾಡಲಿ ಎಲ್ಲರಿಗೂ ಫಸ್ಟು ಯಾವ ಹಣವನ್ನು ತಗೊಳ್ದೆ ಇದು ಎಸ್ಕಾಮ್ಸ್ಗಳಿಗೆ ಅನುಕೂಲ ಆಗುವಂಥದ್ದು. ಯಾಕಂದ್ರೆ ಟ್ರಾನ್ಸ್ಮಿಷನ್ ಲಾಸಿಗೆ ಎಷ್ಟಾಗ್ತಿದೆ ಅಕೌಂಟಬಿಲಿಟಿನೇ ಇಲ್ಲ. ಸೊ ಎಲ್ಲ ಸೋರಿಕೆನ ತಡೆಯೋದ್ ಬದಲು ಇವ್ರು ಸೋರಿಕೆನೇ ತಡಿಲಿಕ್ಕೆ ಪ್ರಯತ್ನ ಮಾಡ್ದೇನೆ ಸುಮ್ಮನೆ ವ್ಯಾಪಾರ ಮಾಡ್ಕೋತಿದ್ದಾರೆ. ಇವ್ರು ಸ್ವಾರ್ಥಕ್ಕೆ ಮಾಡ್ತಿದ್ದಾರೆ ಹೊರತು ಒಂದು ಎಸ್ಕಾಮ್ನ ಉದ್ಧಾರ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನೋಂಥ 5 ಪೈಸೆನೂ ಇವ್ರ ಹತ್ರ ಸದ್ಬುದ್ಧಿ ಇಲ್ಲ, ಸದುದ್ದೇಶ ಇಲ್ಲ.
ಅಧಿಕಾರಿಗಳ ಪ್ರಕಾರ ಸ್ಮಾರ್ಟ್ ಮೀಟರ್ ಎನ್ನುವುದು ವಿದ್ಯುತ್ ಬಳಕೆ, ವೋಲ್ಟೇಜ್ ಮಟ್ಟಗಳು, ಲೋಡ್ ಮತ್ತು ಇತರ ಹಲವಾರು ತಾಂತ್ರಿಕ ನಿಯತಾಂಕಗಳಂತಹ ಡಾಟಾವನ್ನ ದಾಖಲಿಸುವ ಎಲೆಕ್ಟ್ರಾನಿಕ್ ಸಾಧನವಾಗಿದೆ. ಕಪ್ಪು ಪಟ್ಟಿಗೆ ಸೇರಿಸಲಾದ ಯಾವುದೇ ಕಂಪನಿಗೆ ಒಪ್ಪಂದವನ್ನ ನೀಡಬಾರದು ಎಂಬ ನಿಯಮದ ಹೊರತಾಗಿಯೂ ಉತ್ತರ ಪ್ರದೇಶದಲ್ಲಿ ಕಪ್ಪು ಪಟ್ಟಿಗೆ ಸೇರಿಸಲಾದ ಬಿಸಿಐಟಿಎಸ್ ಅನ್ನು ಇನ್ನೂ ಪರಿಗಣಿಸಲಾಗಿದೆ ಎಂದು ಅಶ್ವಥ್ ನಾರಾಯಣ್ ದೂರಿದ್ದಾರೆ. ಹಿಮಾಚಲ ಪ್ರದೇಶ, ತೆಲಂಗಾಣ ಮತ್ತು ಕೇರಳದಂತಹ ಕಾಂಗ್ರೆಸ್ ಆಡಳಿತವಿರುವ ರಾಜ್ಯಗಳಲ್ಲಿ ಕಡಿಮೆ ವೆಚ್ಚದಲ್ಲಿ ಸ್ಮಾರ್ಟ್ ಮೀಟರ್ಗಳನ್ನು ಅಳವಡಿಸಲಾಗಿದೆ. ಕರ್ನಾಟಕದಲ್ಲಿ ಪ್ರತಿ ಮೀಟರ್ಗೆ 17,000 ರೂಪಾಯಿ ವೆಚ್ಚವಾಗುತ್ತದೆ. ಆದರೆ ಇತರ ರಾಜ್ಯಗಳಲ್ಲಿ ಪ್ರತಿ ಮೀಟರ್ಗೆ 7,740 ರೂಪಾಯಿ ಎಂದು ಬಿಜೆಪಿಯವರು ಹೇಳಿದ್ದಾರೆ. ಬೆಸ್ಕಾಂ ನಿರ್ದೇಶಕರ ಮಂಡಳಿಯ ಅನುಮೋದನೆಯೊಂದಿಗೆ ಡಿಸೆಂಬರ್ 23, 2024ರಂದು ಕಡಿಮೆ ಬಿಡ್ ಸಲ್ಲಿಸಿದ ರಾಜಶ್ರೀ ಎಲೆಕ್ಟ್ರಿಕಲ್ಸ್ಗೆ ಗುತ್ತಿಗೆಯನ್ನ ನೀಡಲಾಗಿದೆ. ಇದೀಗ ಸ್ಮಾರ್ಟ್ ಮೀಟರ್ ಅಳವಡಿಕೆ ಪ್ರಕರಣ ರಾಜ್ಯಾದ್ಯಂತ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಆಡಳಿತ ಪಕ್ಷ ಮತ್ತು ವಿಪಕ್ಷದವರ ನಡುವೆ ಮಾತಿನ ಫೈಟ್ ಏರ್ಪಟ್ಟಿದೆ. ಗುತ್ತಿಗೆ ಕಂಪನಿಯನ್ನ ಕಪ್ಪು ಪಟ್ಟಿಗೆ ಸೇರಿಸಿಲ್ಲ ಅನ್ನೋ ಅಂಶವನ್ನ ಕೆಜೆ ಜಾರ್ಜ್ ಒತ್ತಿ ಒತ್ತಿ ಹೇಳಿದ್ದಾರೆ. ಅಲ್ಲದೆ ಹೊಸ ವಿದ್ಯುತ್ ಸಂಪರ್ಕ ಪಡೆಯುವವರಿಗೆ ಸ್ಮಾರ್ಟ್ ಮೀಟರ್ ಕಡ್ಡಾಯ ಅಂತ ರಾಜ್ಯ ಸರ್ಕಾರವೇ ಹೇಳಿದೆ. ಅದೇನೇ ಇದ್ರೂ ಈ ವಿವಾದ ಇಷ್ಟಕ್ಕೆ ಮುಗಿಯೋದಿಲ್ಲ ಅನ್ನೋದಂತೂ confirm. News room, Kannada Medium 24x7.